ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ನಿಲ್ಲದ ಪ್ರತಿಭಟನೆ. ಮಂಡ್ಯದಲ್ಲಿ ಡಿಎಸ್ಎಸ್ ಹಾಗೂ SDPI ಸಂಘಟನೆಗಳು ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿ ಪ್ರಜ್ವಲ್ ರೇವಣ್ಣನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆಣ್ಣು ಮಕ್ಕಳ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸಿಲುಕಿರುವ ಸಂಸದ ಪ್ರಜ್ವಲ್ ರೇವಣ್ಣನವರನ್ನು ತಕ್ಷಣ ಬಂಧಿಸಬೇಕು ಹಾಗೂ ಕಠಿಣ ಕ್ರಮವನ್ನು ಜರುಗಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಿಸಬೇಕು ಎಂದು ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ದೇವೇಗೌಡರ ಕುಟುಂಬವನ್ನು ರಕ್ಷಿಸುತ್ತಿರುವ ಮೋದಿ ಸರ್ಕಾರಕ್ಕೆ, ದೇವೇಗೌಡರವರ ಕುಟುಂಬವನ್ನು ರಕ್ಷಿಸುತ್ತಿರುವ ಮೋದಿ ಸರ್ಕಾರಕ್ಕೆ, ಅತ್ಯಾಚಾರಿಗಳಿಗೆ ರಕ್ಷಣೆ ನೀಡುತ್ತಿರುವ ಮೋದಿ ಸರ್ಕಾರಕ್ಕೆ, ಕಾನೂನು ಬಾಹಿರವಾಗಿ ದೇಶ ಬಿಟ್ಟು ಓಡಿ ಹೋಗಿರುವ ಪ್ರಜ್ವಲ್ ರೇವಣ್ಣನನ್ನು ಈ ಕೂಡಲೇ ಬಂಧಿಸಬೇಕು. ಪ್ರಜ್ವಲ್ ರೇವಣ್ಣನನ್ನು ಈ ಕೂಡಲೇ ಬಂಧಿಸಬೇಕು. ಅತ್ಯಾಚಾರಿ ಅಪ್ಪ ಮಗನನ್ನು ಈ ಕೂಡಲೇ ವಿಚಾರಣೆಗೆ ಒಳಪಡಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಆಗಮಿಸಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮೊದಲನೇದಾಗಿ SDPIನ ಜಿಲ್ಲಾಧ್ಯಕ್ಷರಾದ ಸಾದತ್ ಪಾಷಾರವರಿಗೆ ಆಹ್ವಾನಿಸುತ್ತೇನೆ. ಎರಡನೇದಾಗಿ ಮೆಹರಪ್ಪ, SDPI member, ಇವರನ್ನು ಸ್ವಾಗತ ಕೋರುತ್ತೇನೆ. ಮೂರನೇದಾಗಿ ನಿಕ್ಕತಾಪ, ಇವರಿಗೂ ಸ್ವಾಗತ ಕೋರುತ್ತೇನೆ. ನಾಲ್ಕನೆಯದಾಗಿ ತಾಹಿರ್ ಪಾಷಾರವರು.
भाइयों, आज हम SDP के बैनर से एक प्रोटेस्ट कर रहे हैं। ये प्रोटेस्ट क्या है? एक MP Prajwal Revanna, जो NDA का कैंडिडेट भी है।
ಕಾಮ ದೃಶ್ಯ ಎಂತ ನಾವು ಹೇಳಕ್ಕೇನೆ ಸಾಧ್ಯ ಇಲ್ಲ. ಒಂದಲ್ಲ, ಎರಡಲ್ಲ, ಐದಲ್ಲ, ಹತ್ತಲ್ಲ, ಸಾವಿರಾರು ಅವನು ಕಾಮ ದೃಶ್ಯಗಳನ್ನು ಅವನು ವಿಡಿಯೋದಲ್ಲಿ ಮಾಡಿ ಅವನ್ನ ಹೆಣ್ಣು ಮಕ್ಕಳನ್ನ ಅವನು ಹೆಂಗೆ ಬಳಕೆ ಮಾಡ್ಕೋತಾ ಇದ್ದ. ಬೇಕಾದಾಗ ಅವನು ಬ್ಲಾಕ್ ಮೇಲ್ ಮಾಡಿ ಮತ್ತೆ ಮತ್ತೆ ಅವನು ತಮ್ಮ ಕಾಮ ದೃಶ್ಯವನ್ನು ಅವನು ಅನುಭವಿಸ್ತಿದ್ದ. ಆ ಕಾಮಣ್ಣನ್ನು ಈ ಕೂಡಲೇ ಇದು ನಮ್ಮ NDA ಸರ್ಕಾರ ಈ ದೇಶನ ಬಿಟ್ಟು ಓಡಿಸೈತೆ ಅವನಿಗೆ. ಈ ಕೂಡಲೇ ಅವನನ್ನು ಬಂಧಿಸಬೇಕು. ಮತ್ತೆ ಆ ಕಾಮನನ್ನ ಈ ಇಂಡಿಯಾಕ್ಕೆ ತಂದು ಅವನಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಿಸಬೇಕು. ಈ ಮೂಲಕ ನಾವೆಲ್ಲ ಇಲ್ಲಿ ಕೇಳುವುದು ಏನೆಂದರೆ, ಈ ಪ್ರಭಾವಿಗಳು ತಮ್ಮ ದುಡ್ಡು, ತಮ್ಮ ಪ್ರಭಾವಿತನವನ್ನು ಬಳಕೆ ಮಾಡಿಕೊಂಡು ಅವರು ಈ ಕೇಸನ್ನು, ಇಂಥ ಕೇಸುಗಳನ್ನು ಮೂಲೆ ಗುಂಪಾಗಿ ಮಾಡಿಸ್ತಾರೆ. ಮೊದಲೇ ಇದೇ ತರ ಈ ನಮ್ಮ ಸೌಜನ್ಯ ಎಂಬ ಹೆಣ್ಣು ಮಗಳು ಅವಳ ಸಾವು ಇದೇ ತರ ಒಂದು ಮೂಲೆ ಗುಂಪಾಗಿ ಮಾಡ್ಬಿಟ್ರು. ಎಂತ ಪ್ರಭಾವಿಗಳು ಅಂದ್ರೆ ಅವರ ಪ್ರಭಾವಿತನವನ್ನು ಬಳಕೆ ಮಾಡಿಕೊಂಡು ಆ ಹೆಣ್ಣು ಮಕ್ಕಳನ್ನು ನ್ಯಾಯ ಸಿಗಲ್ಲ ಆ ತರ ಮಾಡುತ್ತಾರೆ. ಆದರೆ ನಾವು ನಮ್ಮ SDPI ಮತ್ತು ನಮ್ಮ when India movement ಏನ್ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಮೂಲಕ ನಾವು ಏನ್ ಅವನ್ನ ಆಗ್ರಹ ಮಾಡ್ತಾ ಇದ್ದೀವಿ ಅಂದ್ರೆ, ಯಾವ ಕಾರಣಕ್ಕೂ ಅವನ್ನ ಈ ದೇಶದಲ್ಲಿ ಅವನು ಇಲ್ಲ ಅಂದ್ರೂ ಅವನ್ನ ಕರೆತಂದು ಕಠಿಣ ಶಿಕ್ಷಣಕ್ಕೆ ಒಳಪಡಿಸಬೇಕು. ಮತ್ತು ಅವನು ನಿಂತಿರುವ ಚುನಾವಣೆಯಲ್ಲಿ ಅವನು ಗೆದ್ದಿದ್ರು ಅವನ ಚುನಾವಣೆಯಲ್ಲಿ ಅವನ ಅನರ್ಹಗೊಳಿಸಿ ಅವರ ಕುಟುಂಬದವನ್ನು ಅನರ್ಹಗೊಳಿಸಬೇಕು. ಅವನು ಯಾವತ್ತೂ ಯಾವ ಚುನಾವಣೆ ನಿಲ್ಲಬಾರದು. ಅವನು ಇದೇ ತರ ನಮ್ಮ ಒಂದು ದೇವಸ್ಥಾನದ ಗುರೂಜಿಗಳು ಸಾವಿರಾರು, ಅವರು ನೂರಾರು ಹೆಣ್ಣು ಮಕ್ಕಳನ್ನು ಇದೇ ತರ ಬಳಕೆ ಮಾಡಿಕೊಂಡು ಅವರು ಮತ್ತೆ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದಾರೆ. ನಾವೇನು ಕೇಳುತ್ತೇವೆ, ನಾವು ಒಂದು ಹೆಣ್ಣು ಅಂದ್ರೆ ಈ ನಮ್ಮ ದೇಶದಲ್ಲಿ ದೇವಿಯ ರೂಪ ಕೊಡ್ತಾರೆ, ಅವನ್ನ ಪೂಜಿಸ್ತಾರೆ. ಆದರೆ ಈ ನಮ್ಮ ಸಮಾಜ ಈಗ ಒಂದು ದೇವಿಯನ್ನ ಈ ಪ್ರಭಾವಿಗಳು ಆ ದೇವಿಯನ್ನು ಪೂಜಿಸುವನ್ನ ಬಿಟ್ಟು ಅವರನ್ನ ಬಳಕೆ ಮಾಡಿಕೊಂಡು ಅವರ ವಿಡಿಯೋ ದೃಶ್ಯಾವಳಿ ಮಾಡಿಕೊಂಡು ಅವರನ್ನ ಬಳಕೆ ಮಾಡುತ್ತಾರೆ. ನಾವೇನು ಇವತ್ತು ಕೇಳ.
ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ದಿವಸ SDP ಮಂಡ್ಯದ ವತಿಯಿಂದ ಒಂದು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಹಾಸನ ಜಿಲ್ಲೆಯ MP Prajwal Revanna ಅವರು ಏನು 2900 ಹೆಣ್ಮಕ್ಳ ಒಂದು ಶೋಷಣೆ ಮಾಡಿದ್ದಾರೆ. ಅವ್ರ ಜೊತೆಲಿ ವಿಡಿಯೋ ಕ್ಲಿಪ್ ಎಲ್ಲ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಅವರನ್ನ ಯಾವ ರೀತಿ ಬಳಸ್ಕೊತಾ ಇದ್ರು ಅನ್ನೋದು ತಮ್ಗೆಲ್ಲ ಗೊತ್ತಿದೆ. ಆದ್ರೂ ಸ್ಟೇಟ್ ಮೀಡಿಯಾ ಅಲ್ಲ, ಸೆಂಟ್ರಲ್ ಮೀಡಿಯಾ ಅಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ನಲ್ಲೂ ಇದು ನಡೆದಿರುವಂತ, ಈ ಮೀಡಿಯಾದಲ್ಲಿ ನಡೆದಿರುವಂತ ವಿಷಯ. ಹಾಗಾದ್ರೂ ಅವರು ಭಾರತ ದೇಶ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಇದ್ರಲ್ಲಿ ಅರ್ಥನೇ ಇಲ್ಲ. ಒಂದ್ ಸಣ್ಣ ಕೇಸ್ ಇದ್ರೂನು ಇಮಿಗ್ರೇಷನ್ ನಲ್ಲಿ ಸಿಕ್ಕಾಕುತ್ತದೆ. ಅದೇನ್ ದೊಡ್ಡ ಅಲ್ಲ, ಇವತ್ತು ಎಲ್ಲ ಕಂಪ್ಯೂಟರ್ ಆಗಿದೆ. ಅಂತದ್ರಲ್ಲೂ ಇವರು ಭಾರತ ಬಿಟ್ಟು ಹೋಗಿರ್ಬೇಕಂದ್ರೆ ಇದು ಕೇಂದ್ರ ಸರ್ಕಾರದ ಕೈಯಿಂದ ಅವ್ರು ಭಾರತ ಬಿಟ್ಟು ಹೋಗಿರಲ್ಲ, ಸಾಧ್ಯ ಇಲ್ಲ. ನಾನು ಕೇಂದ್ರ ಸರ್ಕಾರಕ್ಕಾಗ್ಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗ್ಲಿ ಈ ಕೂಡಲೇ ಅವರನ್ನ ಬಂಧಿಸಬೇಕು, ಇಂಟರ್ಪೋಲ್ ಅನ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ಕರ್ತರ್ಬೇಕು ಮತ್ತು ಈ ನಮ್ಮ ದೇಶದ ಕಾನೂನು ಮುಖಾಂತರ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ SDP ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಅಕಸ್ಮಾತ್ ಅವ್ರನ್ನ ಈ ಶಿಕ್ಷೆ ಆಗ್ಲಿಲ್ಲ, ಅವ್ರನ್ನ ಬಂಧಿಸ್ಲಿಲ್ಲ ಅಂದ್ರೆ ನಾವು SDP ಉಗ್ರ ಹೋರಾಟ ಮಾಡ್ತದೆ ಅಂತ, ರಾಜ್ಯದಂತ ದೇಶದಂತ ಉಗ್ರ ಹೋರಾಟ ಮಾಡ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ತಮ್ಮ ಅಧಿಕಾರ ಹಣ, ಅಹಂಕಾರ ಈ ಮೂರನ್ನ ಉಪಯೋಗಿಸ್ಕೊಂಡು ಈ ರಾಜ್ಯದ ಸರಿಸುಮಾರು 2000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರ, ದಬ್ಬಾಳಿಕೆಯನ್ನ ಮಾಡಿರೋದು ಈಗ ಜಗ್ಗ ಜಾಹೀರಾತಾಗಿದೆ. ಇವರ ಈ ನಡವಳಿಕೆ ಇಡೀ ರಾಷ್ಟ್ರಕ್ಕೆ ಒಂದು ಕಳಂಕ. ಮೋದಿಯವರಿಗೆ ಇದ್ರ ಬಗ್ಗೆ ಗೊತ್ತಿದ್ರು ಸಹ ಅವರ ಪರವಾಗಿ ಚುನಾವಣಾ ಪ್ರಚಾರನ NDA ಅಭ್ಯರ್ಥಿ ಅಂತ ಅವ್ರು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧವಾಗಿದೆ. ಈ ಕೂಡಲೇ ಪ್ರಜ್ವಲ್ ರೇವಣ್ಣರವರನ್ನ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಅವ್ರನ್ನ ಬಂಧಿಸಿ ಕರ್ತರಬೇಕು ಒಂದು. ಎರಡನೇದು, ಇವರ ಅಹಂಕಾರ ಏನಿದೆ, ಮದ, ಹಣ, ಇದು ಇವರನ್ನ ತುಂಬಾ ಇವತ್ತು ಇಂಥ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇದೆ. ಆದ್ದರಿಂದ ನನ್ ಕಂಡಂಗೆ 1984ರಲ್ಲಿ ದೇವೇಗೌಡರವರು ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಳ್ತಾರೆ ಜನತಾದಳದಿಂದ ಬೇರೆಯಾಗಿ. ಒಂದು ತೆಂಗಿನ ಮರಕ್ಕೆ ಒಂದು ತೆಂಗಿನಕಾಯಿ ಕೊಡಿ, ನಾನು ಪಕ್ಷವನ್ನ ಕಟ್ತೇನೆ, ನನ್ನ ಹತ್ರ ಅದು ಹಣ ಇಲ್ಲ ಅಂದ್ಬಿಟ್ಟು ಪ್ರತಿ ಮನೆಯಿಂದ ತೆಂಗಿನಕಾಯಿ ಮರ ಇರುವಂತ ಪ್ರತಿ ಮನೆಯಿಂದ ಒಂದೊಂದು ತೆಂಗಿನ ಸೇಕರಿಸ್ತಾರೆ. ಅಷ್ಟು ಬಡವ ಕುಟುಂಬದ ದೇವೇಗೌಡರು ಇವತ್ತು ಸಾವಿರಾರು ಕೋಟಿ ರೂಗಳ ಒಡೆಯ. ಇವರ ಮನೆತನದ ಎಲ್ಲ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಿಜವಾಗ್ಲೂ ತಾನು ನಿಷ್ಪಕ್ಷಪಾತಿ, ಎಲ್ಲರಿಗೂ ನಾನು ಸಮಾನವಾಗಿ ನೋಡ್ತೀನಿ ಅಂತ ಮೋದಿ ಅವರ ಹೇಳೋದಾದ್ರೆ ಅವರ ಈ ಎಲ್ಲ ಆಸ್ತಿಯನ್ನ ಮುಟ್ಗೋಲು ಹಾಕ್ಕೋಬೇಕು. ರೇವಣ್ಣ ಅವರ ಮನೆಯವ್ರದ್ದು, ದೇವೇಗೌಡರ ಮನೆಯವ್ರದ್ದು, ಭವಾನಿ ರೇವಣ್ಣನ ಮನೆಯದು, ಕುಮಾರಸ್ವಾಮಿದು, ಪ್ರತಿಯೊಬ್ಬರ ಆಸ್ತಿಯನ್ನ ಮುಟ್ಟುಗೋಲು ಹಾಕೋಬೇಕು. ಇವರ ಅಹಂಕಾರ ಮುರಿಬೇಕಾದ್ರೆ ಮತ್ತು ಇವರ ದೌರ್ಜನ್ಯ ಕಡಿಮೆ ಆಗ್ಬೇಕಾದ್ರೆ ಈ ಕೆಲಸನ ಮೋದಿಯವರು ಮಾಡ್ತೋರಿಸ್ಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಬೆಚ್ಚಿ ಬೀಳಿಸಿರುವಂತ ಬಹಳ ದೊಡ್ಡ ಲೈಂಗಿಕ ಹಗರಣವನ್ನ HD ದೇವೇಗೌಡರ ಒಂದು ಕುಡಿಯ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಮಾಡಿರುವಂತದ್ದು ಇಡೀ ದೇಶ ಮತ್ತು ಇಡೀ ಕರ್ನಾಟಕ ರಾಜ್ಯವೇ ತಲೆ ತಗ್ಗಿಸುವಂತೆ ಇಡೀ ದೇಶದಲ್ಲೇ ಕರ್ನಾಟಕವನ್ನ ಅವಮಾನ ಮಾಡಿರುವಂತ ಪ್ರಜ್ವಲ್ ರೇವಣ್ಣನನ್ನು ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ಶಿಕ್ಷೆ ಆಗ್ಲೇಬೇಕು. ಯಾಕೆ ಅನ್ನುವಂಥದ್ದಾದ್ರೆ ಮಂಡ್ಯದ ಮಹಿಳೆಯರು ಸೇರಿದಂತೆನೆ ರಾಜ್ಯದ ನಾನಾ ಭಾಗದ ಮಹಿಳೆಯರು ಸೇರಿದಂತೆನೆ ಮತ್ತು ಹಾಸನದಲ್ಲಿರುವಂತಹ ಹಲವಾರು ಮಹಿಳೆಯರು ಸಣ್ಣ ಚಿಕ್ಕ ವಯಸ್ಸಿನ ಮಹಿಳೆಯರಿಗಿಂತ ಹಿಡಿದು 70 ವರ್ಷದ ವೃದ್ಧಿಯ ತನಕ ಬಹಳ ಹಿಂಸಾಚಾರಕವಾದ ಲೈಂಗಿಕ ಕ್ರಿಯೆಯನ್ನ ನಡೆಸಿರುವಂತದ್ದು, ತಲೆಗೆ ಗನ್ಗಳನ್ನ ಇಟ್ಟು ಬೆದರಿಸಿ ಲೈಂಗಿಕ ಕ್ರಿಯೆ ದೌರ್ಜನ್ಯ ನಡೆಸಿರುವಂತದ್ದು ಮತ್ತು ಕೆಲಸಗಳು ಕೊಡ್ತೀನಂತ ಹೇಳಿ ಮತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.